ಯಾಕ ಅಳಾಕತ್ತಿ ಅಂತ ಕೇಳಾಕತ್ತೀರೇನು? ನನ್ನ ಗಂಡ ಅದನಲ್ರಿ, ನನಗ್ ಮೋಸ ಮಾಡಿಬಿಟ್ಟಾನ್ರಿ. ಹ್ಞೂನ್ರಿ, ನಾ ಪೆತ್ತ ಹುಡುಗಿ, ನನ್ಗೇನೋ ತಿಳಿಯಂಗಿಲ್ಲ, ಹಣ್ಣು ಮಾರೋ ಹುಡುಗಿ ಅಂತ ತಿಳಿಲಾರ್ದ ನನ್ನ ಮದ್ವೆ ಆಗ್ಯಾನ್ರಿ. ಅದು ಎರಡನೇ ಸಂಬಂಧ ಮದ್ವೆ ಮಾಡ್ಕೊಂಡಾನ. ನಾನು ಅವನು ಸಿರಿ ಸಂಪತ್ತಿಗೆ ಆಸ್ತಿ ಅಂತಸ್ತಿಗೆ ಮರುಳಾಗಿ ನಾನು ತಾಳಿ ಬಿಗಿಸ್ಕೊಂಡೆ. ಅಲ್ರಿ, ಮೊದಲ ಹಲ್ಕಟ್ ಕೆಲಸ ಮಾಡ್ಯಾನ್ರ, ಸಿಕ್ ಸಿಕ್ ಹೆಂಗಸರು ನೋಡ್ಯಾನ, ಇನ್ನ ಬಂಗಾರದಂತ ಹೆಂಡತಿ ಬಂದಾಳ. ನನ್ ಜೊತೆ ಚೆನ್ನಾಗಿರೋ ಜೀವನ ಮಾಡ್ಬೇಕಿಲ್ರಿ. ನನ್ನ ಬಿಡ್ತಾನ, ಬೇರೆ ಬೇರೆ ಹೆಂಗಸರು ನೋಡ್ಕೊಂತ ಹೊಂಟಾನ್ರಿ. ಅಲ್ರಿ, ಆ ಮಂಗ್ಯ ಗಿಡದಿಂದ ಗಿಡಕ್ಕ ಹಾರಿದ್ರ ಈ ಹಲ್ಕಟ್ ನನ್ ಮಗ ನನ್ನ ಗಂಡ ಮನೆಯಿಂದ ಮನೆಗೆ ಹಾರ್ತಾನ್ರಿ. ನನ್ನಂತ ಕಿರ್ಲಾರ್ದಂಥದ್ದು ಆ ಬುಬ್ಣಿ ಕಡೆ ಏನಿರಬೇಕು? ಏನು ನನ್ನಂತ ಕಂದ ಇಲ್ವಾ, ಚಂದ ಇಲ್ವಾ, ಖಡಕ್ಕಾಗಿಲ್ವಾ, ಕಲರ್ ಆಗಿಲ್ವಾ? ನನ್ನ ಬಿಟ್ಟು ಬೇರೆ ಬೇರೆ ಹೆಂಗಸರು ನೋಡ್ಕೊಂತ ಹೊಂಟಾನಿಲ್ವ? ನಾ ಯಾಕೆ ಬಿಡ್ಬೇಕು? ನಾನು ಬಿಡ, ಇನ್ನೊಂದು ಮದ್ವೆ ಮಾಡಕತ್ತೀನಿ, ಬಿಡೋದೇ ಇಲ್ಲ. ಏ ಯಾವಲ್ಲ ಜೋಕ್ಮಾರ, ಹಳೆ ಜೋಕ್ಮಾರ, ಕಣ್ಣಿಗೇನು ಕಾಣಿಸ್ತಾವಿಲ್ಲ? ಸಿಕ್ ಸಿಕ್ ಹೆಂಗಸರಿಗೆ ಡೆಕ್ಕಿ ಹೊಡ್ಕೊಂತ ಹೊಂಟಿಯಲ್ಲ, ಮೈಯಾಗಿನ ಪೆಕ್ಕೆಲ್ಲ ಮುರಿದ ಕೈಯಾಗ ಕೊಟ್ಟಾರ. ನಿನ್ನಂತಾರ ನೋಡಿ ಸಾಲಿ ಬೆಲೆ ಕಮ್ಮಿ ಆಗಿರೋದು. ಕೆಸಬಾಯಿ ತೆರ್ಕೊಂಡ್ ಅಡ್ಡಾಡ್ಲಿ ಕಣ್ಣ.
ಏ ಇದ್ರ ಬಾಯೇ ನಮ್ಮ ಹನುಮಂತೇವ್ರ ಗುಡಿ ಮುಂದಾರೆ ಬತ್ಸಲ್ ಮೋರೆ. ಒಂದ್ ಹೆಣ್ಣಿನ ನಾಲಿಗಿರೋ ಶಕ್ತಿ ಹತ್ತಾಲಿಗಿಲ್ಲ ನೋಡ್ರಿ. ಯೌವನದ ಹೆಣ್ಣಿನ ಮುಂದೆ ನಿಲ್ಲೋದು, ಒಂದ್ ದೊಡ್ಡ ಹೆಜ್ಜೆ ಮುಂದೆ ನಿಲ್ಲೋದು, ಎರಡು ಇವು ಒಂದಾ ನೋಡ್ರಿ. ಇವೆರಡು ಯಾವ ಟೈಮ್ನಾಗ ಕಸ್ತಾವ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ದಾರಿಯಲ್ಲಿ ಹೋಗುವ ನನ್ನನ್ನು ಎಕ್ಸ್ಪ್ರೆಸ್ ಗಾಡಿ ಅಂತ ಗುದ್ದಿ ನಮ್ಮ ಇಂಜನ್ ಎಲ್ಲ ಪುಡಿ ಪುಡಿ ಮಾಡಿ ನಮ್ಮನ್ನೇ ನಿಂದ್ರಿಸುವ ಎಣ್ಣೆ ಗಜನಿಂಬೆ ಹಣ್ಣೆ.
ಯಾಕ್ಲಾ ಹುಡುಗ ಎಣ್ಣೆ ಪಣ್ಣೆ ಅಂತ ಬಾಳ್ ಬಾಳ್ ಮಾತಾಡಕತ್ತಿಲ್ಲ, ಮೈಯಾಗೇನ್ ದೆವ್ ಸೇರ್ಕೊಂಡೈತೇನ?
ಅಯ್ಯೋ, ಇದು ಬಟ್ಟೆ ಮಾರಕ್ ಬಂದಾಗಳ ಹಳೆ ಗಿರಕ್ರಿ, ಇದಕ್ಕೆ ಸ್ವಲ್ಪ ಮಜಾ ಮಾಡಿ ಕೈ ಬಿಡೋಣ. ಇಲ್ಲವಾ ರತ್ನಮ್ಮ, ನಮ್ಗೆ ಯಾವ ಹೆಣ್ಣು ದೇವನ ಇನ್ನೂ ಬಡ್ಕೊಂಡಿಲ್ಲ. ಚಂದನದ ಹೆಣ್ಣು ದೇವನ ಸಿಕ್ತಂದ್ರು ಯಾವ್ಯಾವ್ದಕ್ಕೂ ಬಡ್ಕೋಬೇಕಂತ ಮಾಡಿ
ಇದ್ರಾಗ ಮಾತಾಡಿದ್ರ ತಿಳಿಯವಲ್ಲ, ನೀನ್ ಇಲ್ಲಿ ಬಂದ್ ಮಾತಾಡ್ರ ತಿಳಿತೈತೆ. ಅಲ್ಲ, ಹಂಗ್ಯಾಕ್ ಮಾಡಾಕತ್ತಿ? ಹೆಂಗಸರ ಕಂಡಿ ಇಲ್ಲಿ.
ಏ ಮಾಡ್ಕೊಂಡು
ಹೌದು, ರತ್ನಮ್ಮ ಅನ್ನಕತ್ತಿಯಲ್ಲ, ನನ್ನ ಹೆಸರು ನಿನಗೆಂಗ್ ಗೊತ್ತಾತು?
ನವರತ್ನ ಬಂದಾಗ ನಿಮ್ಮ ಹೆಸರು ಹೆಂಗ್ ಗುರ್ತಂಗಲ್ಲ ಅಂತೀರಿ. ನಾವು ನಿಮ್ಮೂರ್ ಪೈಕಿನ.
ಅಂದ್ರ ನಮ್ಮೂರ್ ಎರಡು ಗುಡ್ದವ್ರ ಏನ್ರಿ ನೀವು?
ಏ ನಾವು ಜರ್ಮನಿ ಗುಡ್ಡ ಕೇಳಿವಿ, ಜರ್ದಿನ ಗುಡ್ಡ ಕೇಳಿವಿ, ಯಾವುದು ಎರಡು ಗುಡ್ಡ? ಏ ನಾವು ಎರಡು ಗುಡ್ಡದವ್ರಲ್ಲ, ನಾವು ಗರಡಗಂಬದವ್ರು. ನಾವು
ಎರಡು ಗುಡ್ದವ್ರ ಅಲ್ಲ, ಗರಡ ಗಂಬದವ್ರ. ಯಾರದು?
ಅದು ಅದು ಅವ್ರ ಮನ್ಯಾಗ ಒಂದು ಕರೆ ಎತ್ತು ಬಿಳಿ ಆಕಳ ಐತಿ ನೋಡ್ರಿ.
ಕರೆ ಎತ್ತು ಬಿಳಿ ಆಕಳ ಜೊತೆಗೆ ಒಂದು ಗೊಡ್ಡ ಎಮ್ಮೆ ಇರ್ಬೇಕಲ್ಲ.
ಆ ಅದ ಮನೆ ನೋಡ್ರಿ.
ಹಾ, ಅದ ನಮ್ ನಿಂಗನ್ ಕಾಕನ್ ಮನಿ ರೀ.
ಎಷ್ಟು ಸರಿಯಾಗಿ ಹೇಳ್ರಿ. ಮತ್ತ ಮತ್ತ ಅದು ನಿಂಗಣ ಮಾಮನ ಮನೆ ಪದಿವರು ನಾವು.
ಅಲ್ರಿ, ಅವ ಹೆಂಗ್ ನಿಮ್ಗೆ ಸಂಬಂಧ ರೀ?
ಹೇ, ಬಾಳ ಸಮೀಪದ ಸಂಬಂಧ್ರಿ. ನಿಂಗಣ್ಣ ಮಾಮನ ಹೇಳ್ತಿಲ್ರಿ.
ಹಾ,
ಆಕಿನ ಸೋದರ ಮಾವನ ಅತ್ತೆ ಮಾಮ ಇದ್ರ ಮಗಳ ಗಂಡನ ಅಣ್ಣನ ಹೇಳ್ತ ತಮ್ಮ ನೋಡ್ರಿ ನಾನು.
ಇನ್ನೊಮ್ಮೆ ಹೇಳು.
ನಿಂಗಣ್ಣ ಮಾಮನ ಹೇಳ್ತಿಲ್ರಿ.
ಹಾ, ನಿಂಗ ತಡಿಲ್ಲ,
ಆಕಿನ ಸೋದರ ಮಾವನ ಅತ್ತೆ ಮಾವ ಇದ್ರ ಮಗಳ ಗಂಡನ ಅಣ್ಣನ ಹೇಳ್ತಿ ತಮ್ಮ ನೋಡ್ರಿ ನಾನು.
ತಿಳಿತಾ ನಿಮಗ? ಹೊಯ್ಕೊಲ್ಲ ನಿಂತೀನಿ. ಏ, ಈ ತೊಡರು ಬಡ್ರು ನನಗ್ ತಿಳಿಯಂಗಿಲ್ಲ. ಒಟ್ಟಿನ್ಯಾಗ ನಿಂಗಣ್ಣ ನನಗ ಕಾಕ ಆಗ್ಬೇಕು, ನಿನಗ ಮಾಮ ಆಗ್ಬೇಕು. ನಿನಗ ಅವ ಮಾಮ ಆದ್ರ ನೀ ನನಗೇನ ಕೇಳು? ಮಾಮ, ನಾನು ನಿಂಗ ನಿನಗೂ ರಾಜು ಮಾಮ ಅಂತ ಕರೀಲ?
ಏ, ಬರೇ ಮಾಮನ ಬೇಡವಾ, ರಜಣ ರಾಜು ಮಾಮನು.
ರಾಜು, ರಾಜು ಮಾಮ,
ಏನಾಯ್ತು
ಮಾಮ, ರಾಜಾ.
ಹೇಳು ಹೇಳು. ಇಲ್ಲ
ಎಷ್ಟು ದಿನ ಎಲ್ಲಿದ್ಯಪ್ಪ?
ನೋಡವ್ವ, BSc ತನಕ ಸಾಲಿ ಕಲಿತು ಸರಿಯಾದ ನೌಕರಿ ಸಿಗದೆ ಊರೂರ್ ತಿರುಗಕತ್ತೀವಿ ನೋಡವ್ವ.
ಯಾವ ಇಸಿತನ ಸಾಲಿ ಕಲ್ತೀರಿ?
BSc BSc.
ಏ, ಇದಂತ BSc. ಆಕಿ ನಮ್ಮ ಮಂಜ ಹೋದಲ್ಲ ಮಂಜಿ, ಇನ್ನೇ ಬಲ್ಲ ಅಳ್ಕೊಂತ ಹೋದಲ್ಲ ಮಂಜಿ. ಆಕೆ ಬ್ಯಾರೆ ಯಾರು ಅಲ್ಲಕಿ, ನನ್ನ ನಾದಿನ ಅದಳ. ಆಕೆ ಯಾವ್ದ ತಡಿಯಪ್ಪ, ಆಕಳಕ್ಕೋ ಮತ್ತ ಎತ್ತಿಗೇನೋ ಕಲಿಯಾಕತ್ತಿದ್ಲಂತ. ಮತ್ತ ನೀ ನೋಡಿದ್ರ ಬೀಗ್ರ ಇಸ್ತಿತನ ಕಲ್ತೀನಿ ಅಂತಿ. ಅದ್ ಯಾವ್ದಾರ ಅಂದಿದಾರ ಕಲಿಬಾರ್ದ ನೀನು? ಇದು ಯಾಕ ಕಲಿಯಾಕ ಹೋಗಿದ್ಯಪ್ಪ ಬೀಗ್ರಿಶಿನ್ ಅಂತಿನ.
ಹೇ ಯವ್ವ ತಾಯಿ, ನನ್ನ ಪದವಿ ನೀನು ಬಾಯಾಗ ಸಿಕ್ಕು ನಮ್ಮ ಬೀಗರ ಮನೆ ಸಂಡಾಸ್ ಸೇರಿಸಿದಲ್ಲವ. ಅದು ಬೀಗರಿಸೆಲ್ಲ ಹೋದ BSc BSc.
ಅಯ್ಯ, ಅನ್ನ ಬರ್ಲಾರ್ದಂತ ಸಾಲಿ ಕಲ್ತು ನೌಕರಿ ಸಿಗ್ಲಿಲ್ಲ ನಿನಗ?
ನೋಡವ್ವ, ಇದುವರೆಗೆ ಒಳ್ಳೆಯ ನೌಕರಿ ಸಿಕ್ಕಿಲ್ಲ, ಒಟ್ಟಿಗೆ ಬಹಳ ತ್ರಾಸಾಗೈತಿ.
ಹೌದಾ? ಹಂಗಂದ್ರ ನೀ ಏನ್ ತಲೆ ಕೆಡ್ಸ್ಕೋಬೇಡ. ನನ್ನ ಗಂಡನ ಅಂಗಡ್ಯಾಗ ಒಂದು ಗುಮಾಸ್ತನ್ ಕೆಲಸ ಖಾಲಿನೇ ಐತಿ. ನನ್ನ ಗಂಡಿಗೆ ಹೇಳ್ತೀನಿ, ನೀ ಬಂದ್ ಬಿಡಾಕಂತ.
ಇಂಟರ್ನೆಟ್ ಪ್ಯಾಕ್ ಖಾಲಿ ಆದಂಗೆ ವೈಫೈ ಕೊಡ್ತಂದ್ರೆ ಯಾರನ್ನ ಬೇಡ ಅಂತಾರೆ. ನಾವು ಹಾಕಿ ತಿಕ್ಕದೆ ತಿಕ್ಕದೆ ಮೊಬೈಲ್ ಮೊಬೈಲ್
ಮೊಬೈಲ್ ತಿಕ್ಕದಂದೆ ಮತ್ ನೋಡಿ, ನೀ ಏನು ತಿಕ್ಕಾಕ್ ಬಂದಿ ನಿಂದ ಮುರ್ಕೊಂಡ್ ಹೋಗಿ ಮತ್.
ಏ ಯಾರು ಮುರಿಯೋದಿಲ್ಲ ಬಿಡು.
ಇಲ್ಲ ಅಲ್ಲ, ಬಾ ಬಾ ಬಾ
ಏನವ ರತ್ನ,
ಬಾರಯ್ಯಪ್ಪ ನನ್ನ ಗಂಡ.
ರೈಲಿಗೆ ಬೋಗು ಸಿಗಾಕೊಂಡಾಗ ಅವನು ಸಿಗಾಕೊಂಡು ಚಕ್ಕ ಚಕ್ಕ ಚಾಕ್ ಚಾಕ್ ಅಂತ ಎಲ್ಲಿ ಹೊಂಟೆ?
ಎಲ್ಲಿಗೆ ಯಾಕೆ ಹೋಗ್ಲಿ, ನೀನು ಸ್ಟೇಷನ್ಕ ಹೊಂಟಿದ್ದೆ ಯಪ್ಪ, ಅಷ್ಟ್ರೊಳಗ್ ನೀನಾ ಬಂದಿ. ಇವ ಯಾರಂತ ತಿಳಿದಿ?
ಯಾರು?
ಇವರು ಅವರೇ ಇವರು.
ಯಾರು ಅವರು?
ಅವರೇ ಇವರು.
ಅವರು ಯಾರವರು?
ನಮ್ಮ ಮಾಮ ಅವರು, ರಾಜನ್ ಮಾಮ ಅಂತ.
ನಮಸ್ಕಾರ ರೀ ಸೆಟ್ರ.
ನಮಸ್ಕಾರ ಬಂದು ಬಿಡ್ತೇಪ್ಪ. ರಾಜಣ್ಣ, ಮೊದಲು ಇದಕ್ಕಿಂತ ಕೆಲಸ ಏನು ಮಾಡ್ತಪ್ಪ?
ಏನಂದ್ರೆ ರೀ, ಏನಂದ್ರಿ?
ಹೇಳ್ರಿ.
ನಮ್ಮ ಅಂಗಡಿ ಒಳಗ ಒಂದು ಗುಮಾಸ್ತನ್ ಕೆಲಸ ಖಾಲಿ ಐತಂತ ಹೇಳಿದ್ರಲ್ಲ, ಇವ ನೌಕರಿ ಹುಡ್ಕೊಂಡ್ ಬಂದಾನ. ಇವಾಗ ನೌಕರಿ ಇಲ್ಲ, ನೀನು ಕರ್ಕೊಂಡ್ ಬಿಡಲ್ಲ, ಕೆಲಸ ಚಲೋ ಆಕತ್ ನೋಡು.
ರಾಜಣ್ಣ, ಇದಕ್ಕಿಂತ ಮೊದಲು ಕೆಲಸ ಏನಾದ್ರು ಮಾಡ್ತಿದ್ದೆ? ಇದೇ ಫಸ್ಟ್ ಮಾಡದಪ್ಪ.
ನಮ್ಮೂರಾಗ ಒಬ್ಬ ದೊಡ್ಡ ಸಾವುಕಾರನ ಅಂತ ಹಾಕಿದ್ದೀನ್ರಿ. ಹೊಲ ಮನೆ ಯಾವರೇ ನೋಡ್ಕೊಳ್ಳೋ ದೊಡ್ಡ ಮ್ಯಾನೇಜರ್ ಆಗಿದ್ದೀನ್ರಿ.
ಸರಿ, ಸಂಬಳ ಏಟು ಕೊಡ್ತೀರಪ್ಪ?
ದೊಡ್ಡ ವ್ಯವಹಾರಸ್ಥರಿ. ಅವ್ರ ಅದಕ್ಕೆ ಸರಿಯಾಗಿ ತಿಂಗಳಿಗೆ 10,000 ಕೊಡ್ತಿದ್ರಿ.
ಬರೇ 10,000? ಇದ್ರ ಮೇಲೆ?
ಇದೇ ರೀ ಸೆಟ್ರೆ, ಮುಂಜಾನೆ ಉಪಹಾರ ಕೊಟ್ಟು ಕುಡಿಯಲಿಕ್ಕೆ ಹಾಲು, ತುಪ್ಪ, ಮೊಸರು ಎಲ್ಲ ಕೊಡ್ತಿದ್ರಿ.
ಆಮೇಲೆ
ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿಯಾದ chapati, chicken fry, mutton fry ಇನ್ನ ಇತ್ಯಾದಿ ಕೊಡ್ತಿದ್ರಿ.
ಇಷ್ಟ್ರ ಮೇಲೆ ರಾತ್ರಿ ಊಟ
ಐತ್ರಿ ಸೆಟ್ರೆ, ರಾತ್ರಿ ಸೊಗಸಾದ ಸಿಹಿ ಊಟ, ಸಾಯಂಕಾಲದ ಖರ್ಚಿಗೊಂದು ದಿನ 10 ರೂಪಾಯಿ ಭತ್ತ. ಹಬ್ಬ ದಿನಕ್ಕೆ 2 ಗಂಟೆ ವಿಶ್ರಾಂತಿ ಕೊಡುತ್ರಿ.
ರಾಜಣ್ಣ, ಇನ್ನು ಇದ್ರ ಮೇಲೆ ಏನು ಕೊಡ್ತೀನಪ್ಪ?
ಐತ್ರಿ ಐತ್ರಿ ಸೆಟ್ರೆ, ವಾರಕ್ಕಾರು ದಿನ ರಜಾ, ಸಂಡೆ ಸುಟ್ಟಿ. ರಜಾ ದಿನದಲ್ಲಿ ಮಜಾ ಮಾಡಲು ತಮ್ಮ ಕಾರನ್ನು ಪೆಟ್ರೋಲ್ ಹಾಕ್ಸಿ ಕೂಡ ಕೊಡ್ತಾರೆ.
ರಾಜಣ್ಣ, ಸರಿ, ನಿಮ್ಮ ಸೌಕರ್ಯ ಸ್ವಲ್ಪ ಅಡ್ರೆಸ್ ಏನಾದ್ರು ಕೊಡ್ತೀಯನಪ್ಪ?
ಯಾಕ್ರಿ ಸೆಟ್ರೆ?
ನಾವು ಅವ್ರಂತ ಹೋಗಿ ನೌಕರಿ ಮಾಡಕಲ್ಲ ಬಾ ಮಗನ. ಇಷ್ಟೆಲ್ಲ ಸವಲತ್ತಿದ್ದ ಕಲ್ಪ ರಕ್ಷಣೆ ಬಿಟ್ಟು ಯಾಕೆ ಬಂದಿ ಅಂತ ಕೇಳಕ.
ನಾನ್ಯಾಕೆ ಬಿಡ್ರಿ ಆ ಕಲ್ಪ ವೃಕ್ಷನ ತಾನಾ ಬಾಡೋತು. ಅವರ ಹೊಲ ಮನೆ ಖರ್ಚು ಬೆಳೆ ಸಾಲದೆ PLDB, RDCC, syndicate ಎಲ್ಲ ಬ್ಯಾಂಕ್ಗಳಲ್ಲಿ ಸಾಲ ತೆಗೆದಿದ್ರಿ. ಆದ್ರೆ ಆ ಬ್ಯಾಂಕಿನ ಪಾಪಾತ್ಮರೆಲ್ಲ ಬಂದು ನಮ್ಗೆ ಸಾಹುಕಾರನ ಹೊಲ ಮನೆ ಹರಾಜಾಕಿ ಅವ್ರ ದಿವಾಳಿ ತೆಗಿಸ್ಬಿಟ್ರಿ. ಅದಕ್ಕ ನಿಮ್ಮಲ್ಲಿ ಬರ್ಬೇಕಾಯ್ತ್ರಿ ಸೆಟ್ರ.
ಬೇಡ ಶಿವ, ಬೇಡ. ಆ ಸಾವುಕಾರ ಸಂಸಾರ ಸಪ್ಪಚ್ಚಿ ತೊಳೆದೈತಿ. ನಮ್ ಸಂಸಾರ ಸಬ್ಬಿಲ್ದ ಮಗ ನೀನು. ಹಿಂದೆಗಡೆ ತೆಗೆ ಬಾಳ ಬಂದಿತ್ತದ್ನಿ. ಬೇಡಪ್ಪ ಬೇಡ.
ಹೆಂಗಂದ್ರ ಹೆಂಗ್ರಿ, ನೀವು ನಮ್ಮ ಮಾಮಾಗ ಕೆಲ್ಸ ಕೊಡಾಕ ಬೇಕು.
ಗೃಹ ಸಚಿವರ ಒತ್ತಡ ಅದನ್ನ ಮೇಲೆ ಕೊಡಬೇಕಾಗ್ತದ.
ಜಗತ್ನಾಗಿರೋ ಎಲ್ಲ ಗಂಡಸರು ಇಲ್ಲಿ ಬಗ್ಗದ್ ನೋಡ್ರಿ.
ಯಾಕ?
ಈ ಊಟ, ಈ ಸಂಬಳ, ಈ ಬಟ್ಟೆ ಎಲ್ಲಿದ್ದು ಕೊಡೋತೀನಿ?
ಅಷ್ಟೇನ್ ಬ್ಯಾಡ್ರಿ ಸೆಟ್ರ, ತಿಂಗಳಿಗೆ 3000 ರೂಪಾಯಿ ಕೊಡ್ರಿ ಸಾಕ್.
ಇಷ್ಟೇ ಸಾಕ?
ನೀವು ತಿಳಿದ ಕೈಯಾಗ ಎರಡು ಚಲೋ ಎಣ್ಣಾಳ್ ಬಿಟ್ರು ಇನ್ನೂ ಬೇಸತ್ರಿ.
ಬಾಳ ಸಸ್ತಾಯ್ತು. ಕೇಳಿಲ್ಲ ಹೊಲ ಮನೆ ಇನ್ನು ಏನೇನು ಬೇಕಾವೆಲ್ಲ ಕೇಳಿ.
ನೀವಿಷ್ಟು ಹೇಳ್ತೀರ ಅಂದ್ಮೇಲೆ ನಾವು ಹೇಳ್ದಿದ್ರಿ ಹಂಗ್ರಿ? ಒಂದೊಂದು ಸ್ಕೂಟರ್ ಅಂತ ಕೊಡಿಸ್ಬಿಟ್ರು ಇನ್ನೂ ಬೇಸತ್ರಿ.
ಹೌದಲ್ಲ ತಮ್ಮ, ಸ್ಕೂಟ್ರ್ ಅಂತ ಮತ್ತೆ ಎರಡು ಅಣ್ಣ ಅಂತ ನೀ ಮತ್ತೆ ಈಗ ಕರ್ಕೊಂಡು ಹೋಗ್ಬಿಟ್ಟದ.
ನಾ ರೆಡಿ ಅದೇನಿ.
ಯಾಕೆ?